ಸರ್ ಸರ್ ಎಲ್ಲಿ ಅವರು ಬ್ರದರ್?
ಸರ್ ಓಕೆನಾ? ನೆರಳು ನೆರಳು ಸರ್, ನೆರಳು ನೆರಳು ಫೋಟೋ ಬರಲ್ಲ.
ಕ್ಯಾಮ್ರಾ ಓಪನ್ ಮಾಡಿ. ನೋಡಿದಾಗ ಎಲ್ಲೆಲ್ಲ ಇದು ಹೈಡ್ ಆಗ್ಬಿಟ್ಟಿದೆ, ಏನ್ ಮಾಡೋದು?
ಏ ಚಲ ನಿಂತ್ಕೊಳ್ಳೋ, ಏ ಚಲ ನಿಂತ್ಕೊಳ್ಳೋ.
ಸರ್ ನೋಡಿ ನೋಡ್ರಿ ಈ ಕಡೆ.
ಬಾಯ್ ಇಮ್ರಾನ್ ಬನ್ನಿ.
ಸರ್ ಅಲ್ಲಿ ಬ್ಲ್ಯಾಕ್ ಸರ್, ಫುಲ್ ಬ್ಲ್ಯಾಕ್ ಬರ್ತಾ ಇದೆ. ಇದು ಶೇಡ್ ಇದೆಯಲ್ವಾ, ಶೇಡ್ ಇದೆ ಅದಕ್ಕೆ.
ಅದೇ ಆಗಲ್ಲ, ನಾನು ಹೇಳ್ದೆ ಫ್ಲಾಶ್ ಹಾಕೊಳ್ಳಿ, ಹೋಗ್ಲಿ, ಫ್ಲಾಶ್ ಹಾಕೊಳ್ಳಿ.
ಸ್ವಲ್ಪ ಈ ಕಡೆ ಬನ್ನಿ.
ಓಕೆನಾ?
ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್, ಸರ್ ನೀವು ಬನ್ನಿ ಸರ್, ಬನ್ನಿ ನಿಂತ್ಕೊಳ್ಳಿ.
ಬನ್ನಿ ಸರ್, ಬನ್ನಿ ಸರ್.
ಏ ಕಿಟ್ಟಣ್ಣ ಬಾ.
ಏ ಫೋಟೋ ಹೀರೋ
ಇಲ್ಲ ಸರ್, ಟೇಕಲ್ ಹೋಬ್ಳಿಯವರೆಲ್ಲ ಒಂದೇ ಸಾವಿರ.
ರಮೇಶ
ಇನ್ನು ಸುಮಾರು ಜನ ಮಿಸ್ ಆಗ್ಯಾವ್ರ, ಇರ್ಲಿ.
ಎಲ್ಲ ಅವನು ನೋಡಿ ಬ್ರದರ್, ತಗೊಳ್ಳಿ ನೋಡಿ ಹೇಗಿದ್ದೀರ.
ಅಣ್ಣ ಬಣ್ಣಣ್ಣ,
ರಾಜು ಅವರೇ, let's go inside.
ಅಣ್ಣ ಹೋಗೋಣ ಅಣ್ಣ. ಮರ್ಚಲಿ ಮರ್ಚಲಿ
ಓಡ್ಸೋದ್ ಬೇಡ, ಬೆಚ್ಚಗಿರ್ತದ ಹಾಕಿ.
ರವಣ ಎಷ್ಟೊಂದು
ಸರ್ ಬನ್ನಿ ಸರ್,
ಸರ್ ಬನ್ನಿ ಸರ್.
ಅಲ್ಲಿ ಹೋಗೋಣ, ಹೋಗೋಣ ಹೋಗೋಣ.
ಒಳಗೋಗೋಣ ಒಳಗೋಣ, ವೆಂಕಟೇಶ ಬನ್ನಿ.
ಅಜೀನ್
ಓಕೆ, ಒಳ್ಳೇದಾಗ್ಲಿನಪ್ಪ.
thank you ಅಣ್ಣ,
ನಿನ್ನ ರಿಟೈರ್ಮೆಂಟ್ ಲೈಫು ಫಸ್ಟ್ ಕ್ಲಾಸ್ ಆಗಿರ್ಲಿ.
thank you ಅಣ್ಣ.
ಹಾ ಬಾ.
ನೋಡಿ ಮಾತಾ ಮಾತಾಡಿ ಮಾತಾಡಿ ಏನಾದ್ರು.
ಏನ್ ಮಾತಾಡ್ಲ ನಾನು? ರಾಜು ನಮ್ಮ ಮಧ್ಯೆ ಬೆಳೆದಂತಹ ವ್ಯಕ್ತಿ, ಬನ್ನಿ ಸರ್, ನಮ್ಮ ಮಧ್ಯೆ ಬೆಳೆದಂತಹ ವ್ಯಕ್ತಿ ಆತ್ಮ.
ಸರ್ ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ನಡವಳಿಕೆ ಕೂಡ ಹಾಗೆ ಇದೆ. ಎಲ್ಲರ ಜೊತೆ ಕೂಡ ದೊಡ್ಡವರು ಚಿಕ್ಕವರು ಅಂತ ಭೇದ ಭಾವ ಇಲ್ಲದೆ ಎಲ್ಲರನ್ನು ಅನುಸರಿಸಿಕೊಂಡು ಇಲಾಖೆಯಲ್ಲೂ ಕೂಡ ಅದೇ ರೀತಿ ಮೇಲಾಧಿಕಾರಿಗಳ ಜೊತೆ, ಅವ್ರ ಜೊತೆ ಕೆಲಸ ಮಾಡ್ತಂತ ಸಮಾನಾಂತರ ಅಧಿಕಾರಿಗಳ ಜೊತೆ ಎಲ್ಲರ ಜೊತೆ ಕೂಡ ಸೌಹಾರ್ದಯುತವಾಗಿ ಕೆಲಸ ನಡೆಸಿದ್ದಾನೆ. ಆಮೇಲೆ ಮಾಲೂರಿಗೆ ಬಂದು ಒಂದು ಇಪ್ಪತ್ತು ವರ್ಷ ಆಯ್ತಾ?
ಹದಿನೆಂಟು
ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಿಂದ ಮಾಲೂರಲ್ಲೇ ಎಲ್ಲಾ ಅಧಿಕಾರಿಗಳಿಗೆ, ಶಾಸಕರಿಗೆ, ಅವ್ರಿಗೆಲ್ಲ ಕೂಡ ಮೆಚ್ಚುಗೆಯಾಗಿ ಕೆಲಸ ಮಾಡಿದ್ದಾರೆ. ಅವರು ಮಾಡಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿತದೆ. ಆಮೇಲೆ ಈ ಅವರ ಮೌಲ್ಯಗಳಿಂದ ಅವರು ಜೀವನ ಮಾಡಿದ್ದಾರೆ. ಅವರ ಮೌಲ್ಯಾಧಾರಿತ ಜೀವನ ಈ ಮುಂದಿನ ಕೆಲಸ ಮಾಡುವಂತ ಅಧಿಕಾರಿಗಳಿಗೂ ಅದು ಒಳ್ಳೆ ದಾರಿಯನ್ನು ತೋರ್ಲಿ, ಮಾರ್ಗದರ್ಶನ ಆಗಲಿ ಅಂತ ಬೇಡ್ಕೊಳ್ಳುತ್ತಾ ಅವರ ನಿವೃತ್ತಿ ಜೀವನ ಹಸನಾಗ್ಲಿ, ಒಳ್ಳೇದಾಗ್ಲಿ, ಅವ್ರ ಮಕ್ಕಳಿಗೆ, ಅವ್ರ ಶ್ರೀಮತಿ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ಇದು ಅನಿವಾರ್ಯ.
ಮಾರ್ಗದರ್ಶನ.
ಸರ್ಕಾರಿ ಕೆಲಸ ಆದ್ಮೇಲೆ ಅರವತ್ತು ವರ್ಷಕ್ಕೆ ನಿವೃತ್ತಿ ಅನಿವಾರ್ಯ.
ಖಂಡಿತ
ಇವರಿಗೆ ಟೋಟಲ್ ಇಪ್ಪತ್ತೆರಡು ವರ್ಷ ಸೇವೆ ಅನುಭವ ಸಿಕ್ಕಿದೆ.
ಸರ್ವಿಸ್. ಹೌದಣ್ಣ.
ಆದ್ದರಿಂದ ದೇವರು ನಿಮ್ಗೆಲ್ಲ ಒಳ್ಳೇದು ಮಾಡಲಿ, ಭಗವಂತ ನಿಮ್ಗೆ ನಿಮ್ಮ ಮೇಲೆ ಆಶೀರ್ವಾದ ಇರಲಿ, ಆರೋಗ್ಯನ ಕಾಪಾಡ್ಕೊಳ್ಳಿ, ಆರೋಗ್ಯವಂತರಾಗಿ ಶತಕವ ಬಾರಿಸೋ ಅಂತ ದೀರ್ಘಾಯುಸ್ಸನ್ನ ನೀವು ಪಡ್ಕೊಳ್ಳಿ.
ಏನು ಎರಡೂವರೆ ಆಯ್ತು, ವಯಸ್ಸಾಗಿದೆ, ಊಟ ಮಾಡ್ಲಿ ಅಂತ.
ಎರಡೂವರೆ ಆದ್ರೆ ಏನು?
ಸರ್, ಈ ಕಡೆ ನೋಡಿ.
ಹಾ,
ಶಿವಕುಮಾರ್ ಎಲ್ಲಿ ಸಾಹೇಬ್ರು ಎಮ್ ಎಲ್ ಅವರು?
ಸ್ವಲ್ಪ ತಲೆ ಮೇಲೆ ಎತ್ತಿ ಶ್ರೀನಿವಾಸ್, ಶ್ರೀನಿವಾಸ್ ಸ್ವಲ್ಪ.
ಅಣ್ಣ ಅಲ್ಲೇ ಇದ್ರು.
ಕ್ಯಾಮ್ರಾ ಮುಚ್ಕೊಂಡಿದ್ದೀರಲ್ಲ, ಕ್ಯಾಮ್ರಾ ಮುಚ್ಕೊಂಡ್ಬಿಟ್ಟಿದ್ಯಾ ನೀನು?
ಈ ಕಡೆ.
ನಿವೃತ್ತಿ ಜೀವನ ಸುಖವರಾಗಿ ಸುಖಕರವಾಗಿರ್ಲಿ.
Thank you sir, thank you Shivakumar, thank you.
ಹಾ, ಒಳ್ಳೇದಾಗ್ಲಣ್ಣ.
ಸರ್, ಊಟ ಮಾಡಿ, ಊಟ ಮಾಡಿ.
Okay, ಇಲ್ಲ ಇಲ್ಲ ಮಾಡ್ತಾರ, ಊಟ ಮಾಡ್ತಾರೆ.
ಹ್ಮ್.
ಉಪ ಬಂದವ್ರನ್ನೆಲ್ಲ ಊಟ ಈ ಕಡೆ.
ನಿವೃತ್ತಿ ಜೀವನ ಸುಖವರಾಗಿ ಸುಖಕರವಾಗಿರ್ಲಿ.
Thank you sir, thank you Shivakumar, thank you.
ಹಾ, ಒಳ್ಳೇದಾಗ್ಲಣ್ಣ.
ಸರ್, ಊಟ ಮಾಡಿ, ಊಟ ಮಾಡಿ.
Okay, ಇಲ್ಲ ಇಲ್ಲ ಮಾಡ್ತಾರ, ಊಟ ಮಾಡ್ತಾರೆ.
ಹ್ಮ್.
ಉಪ ಬಂದವ್ರನ್ನೆಲ್ಲ ಊಟ
ಕಲರ್ ಕೊಡ್ತೀವಿ ಬೇಕಾದ್ರೆ.
ಕೊಡ್ರಪ್ಪ, ಏನ್ ಏನ್ ಬೇಕು ಮಾಡ.
ರಾಜಣ್ಣ ಒಳ್ಳೆ ಸರ್ವಿಸ್ ಕೊಟ್ಟಿದ್ದಾರೆ ಸರ್ ಮಾಲೂರಲ್ಲಿ.
ಹ್ಞೂ ಸರ್.
ಒಳ್ಳೆ ಓಪನ್ ಹಾರ್ಟ್, ಅವರಲ್ಲಿ ಯಾವುದೇ ರೀತಿ ಏನಿಲ್ಲ, ಒಳ್ಳೆ ಆಫೀಸರ್. ಬನ್ರಿ ನಿಂತ್ಕೊ ಬನ್ರಿ.
ನಾನಪ್ಪ ಕಳ್ದಿದ್ದೆ ಗೊತ್ತಾಗ್ಲಿಲ್ಲ ನೋಡಪ್ಪ.
ಹೌದಣ್ಣ, ಹೌದೌದು, ಒಳ್ಳೆ ಸ್ನೇಹ ಜೀವಿ ಸರ್ ರಾಜಣ್ಣವರು. ಹಂಗೆ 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 ರೀ ಸರ್.
ಯಾರ್ ಬೇಕಾದ್ರೆ ಹಾಕ್ಬೋದು.
ಹೋಗ್ ಶನಪ್ಪ.
ಸೈಲೆಂಟ್ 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 ಅಣ್ಣ, ಎಲ್ಲರೂ ಹೊಟ್ಟೆ ಕೊಟ್ಟೋಗ್ಬೇಕಿಲ್ಲ.
ಇಷ್ಟು ದಿನ ಇವ್ರ ಸೇವೆ ಏನಿತ್ತು, ಈಗೇನು ನಾವು ಕೊಡ್ತಾ ಇದೀವಿ ಅದೇ ಸಹಾಯವಾಗಿ.
ನಮ್ಗೆಲ್ಲ ತುಂಬಾ ಸಹಾಯ ಮಾಡಿದ್ಯಾ ಸಂಘಟನೆಗೆ, ಎಲ್ಲ ಸಂಘಟನೆ ಸಹಾಯ ಮಾಡಿದ್ಯಾ, ಬಡವ್ರ ಸಹಾಯ ಮಾಡಿದ್ಯಾ. ನಿಮ್ಮ ಕುಟುಂಬಕ್ಕೆ ಭಗವಂತನ ಆಶೀರ್ವಾದ, ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರ್ಲಿ.
ನಿಮ್ಮ ನಿವೃತ್ತಿ ಜೀವನ ಸುಖಮಯವಾಗಿರಲಿ.
ನಮ್ ಜೊತೆ ಇರ್ಲಿ, ಸಂಘಟನೆ ಜೊತೆ ಇರ್ಲಿ.
ನಮ್ಮ ಜೊತೆ ಇರಲಿ,
ಸಮುದಾಯದೊಟ್ಟಿಗೆ ತೊಡಗಿಸ್ಕೊಳ್ಳಿ.
ತೊಡಗಿಸ್ಕೊಳ್ಳಿ.